ಪುಸ್ತಕದ ಹೆಸರು Jumma. ಲೇಖಕರು Vempalli Sherif, ಅನುವಾದಕರು ಸೃಜನ್. ಕನ್ನಡಕ್ಕೆ ಅನುವಾದ ಸೃಜನ್. ಓದುತ್ತಿರುವವರು Sparsh PV. ನಿರೂಪಕರು Sparsh PV. Jumma, ನಾನು ಮತ್ತು ಶರೀಫ್. ಇಲ್ಲಿನ ಕತೆಗಳಲ್ಲಿ ಶರೀಫ್ ತಮ್ಮ ಖಾಸಗಿ ಅನುಭವಗಳನ್ನು ಯಥಾವತ್ತಾಗಿ ದಾಖಲು ಮಾಡದೆ ಕತೆಗಳನ್ನು ತಾರ್ಕಿಕ ವಿಶ್ಲೇಷಣೆಗೆ ಒಳಪಡಿಸುತ್ತಾರೆ. ಸಾಮಾಜಿಕ ವಾಸ್ತವಗಳ ಧೋರಣೆಯಿಂದಾಗಿ ಇಲ್ಲಿನ ಕತೆಗಳು ಸಜೀವ ಹಾಗೂ ಸಶಕ್ತ ರೂಪ ತಾಳಿವೆ. ಉದಾತ್ತ ಮಾನವೀಯ ತಂತುಗಳನ್ನು ಶೋಧಿಸುವುದು ಕತೆಗಾರ ಶರೀಫರ ಪ್ರಧಾನ ಮನೋಧರ್ಮವಾಗಿದ್ದು, ಈ ನೆಲೆಯಲ್ಲಿಯೇ ಕತೆಗಳನ್ನು ನಿರ್ಮಿಸಿದ್ದಾರೆ. ರಾಯಲಸೀಮಾ ಎಂಬ ವಿಕ್ಷಿಪ್ತ ನೆಲದ ಮುಸ್ಲಿಂ ಸಂವೇದನೆಯ ಕತೆಗಳಿವು. ಇಲ್ಲಿನ ಕತೆಗಳಲ್ಲಿ ಎಲ್ಲೂ ಸಂಕೀರ್ಣತೆ ಕಾಣಿಸಿಕೊಂಡಿಲ್ಲ. ನೇರ ಹಾಗೂ ಸರಳತೆಯ ಉತ್ಪನ್ನಗಳಾಗಿರುವ ಈ ಕತೆಗಳು ಸಾಮಾನ್ಯರ ದಂದುಗಗಳನ್ನೇ ಜೀವದ್ರವ್ಯವನ್ನಾಗಿ ಹೊಂದಿವೆ. ಶರೀಫ್ ತಮ್ಮ ಬಹುಪಾಲು ಕತೆಗಳಲ್ಲಿ ಒಂದು ಸಂಗತಿ ಅಥವಾ ಅಂಶವನ್ನು ಕೇಂದ್ರವಾಗಿಟ್ಟುಕೊಂಡು ತಾರ್ಕಿಕ ಅಂತ್ಯಕ್ಕೆ ತಲುಪಿಸುತ್ತಾರೆ. ಇದಕ್ಕೆ ಬೇಕಾದ ಕಲಾವಂತಿಕೆ ಹಾಗೂ ವಿವೇಕ ಎರಡನ್ನೂ ಶರೀಫ್ ಪಡೆದಿದ್ದಾರೆ. ಸಾಮಾನ್ಯರ ಬದುಕಿನ ಮೂಲಕವೇ ಅಸಾಧಾರಣ ಜೀವನ ಕಾಣಿಕೆಗಳನ್ನು ಹೊರಹಾಕುವ ವಿವೇಕ ಹಾಗೂ ಗ್ರಹಿಕೆಯ ಗುಣ ಲೇಖಕರಿಗೆ ಒಲಿದಿದೆ. ಪರದೆ ಕತೆಯ ಅಜ್ಜಿ, Jumma ಕತೆಯ ಅಮ್ಮ, ಪಚ್ಚೆ ರಂಗೋಲಿಯ ಅಕ್ಕ, ದೇವರು ಕತೆಯ ಗೌಸಿಯ ಪಾತ್ರಗಳು ಇದಕ್ಕೆ ಸಾಕ್ಷಿ. ಈ ಪಾತ್ರಗಳು ಮುಸ್ಲಿಂ ಸಮುದಾಯದ ಹಾಗೂ ಅದರಾಚೆಗೆ ಜರುಗುವ ಬಹುರೂಪಿ ಶೋಷಣೆಗಳಿಗೆ ಪ್ರತಿರೋಧವನ್ನು ತೋರುತ್ತವೆ. ಮನುಷ್ಯರ ಮುಖಗಳಿಗೆ ಮನೆಯ ಮುಂಬಾಗಿಲಿಗೆ ಪರದೆ ಇಳಿಬಿಡುವ ಘೋಷ ಪದ್ಧತಿ ದುಡಿದು ಬದುಕುವ ಶ್ರಮಿಕರಿಗೆ ಅಗತ್ಯವಿಲ್ಲವೆಂದು, ಶ್ರಮ ಹಾಗೂ ಸೌಂದರ್ಯಕ್ಕೆ ಪರದೆಗೋಡೆಯಾಗಿ ಮನುಷ್ಯರನ್ನೇ ಆಲಸಿಗಳನ್ನಾಗಿ ಮಾಡುತ್ತದೆ. ಅಷ್ಟೇ ಅಲ್ಲ, ಮನುಷ್ಯರ ಮಧ್ಯೆ ಸಂದಿಗ್ಧತೆ ಸೃಷ್ಟಿಸುತ್ತದೆ ಎನ್ನುವುದು ಕತೆಗಾರನ ಆತಂಕ ಹಾಗೂ ಸಂಕಟವಾಗಿದೆ. ಇಂಥ ಮತೀಯ ಪಹರೆಗಳಿಲ್ಲದ ಮುಕ್ತ ಹಾಗೂ ಸ್ವಚ್ಛಂದ ಬದುಕು ಕತೆಗಾರ ಶರೀಫರ ಆದ್ಯತೆ ಆಯ್ಕೆಯಾಗಿ ಕತೆಗಳಲ್ಲಿ ಕಾಣಿಸಿಕೊಂಡಿದೆ. Jumma ಕತೆಯಲ್ಲಿ ಬಗಲಲ್ಲಿ ಬಾಂಬ್ ಬಿದ್ದರೂ ಅಲ್ಲಾಹ್ನನ್ನು ಶ್ರದ್ಧೆಯಿಂದ ಪ್ರಾರ್ಥಿಸಬೇಕೆಂದು ಹೇಳುವ ಅಮ್ಮನೇ ಮಸೀದಿಯಲ್ಲಿ ನಿಜವಾಗಿಯೂ ಬಾಂಬ್ ಸ್ಫೋಟಗೊಂಡಾಗ ಇನ್ನು ಮುಂದೆ ಆ ಮಸೀದಿಗೆ ಹೋಗಬೇಡ ಮಗನೇ ಎಂದು ಕೇಳಿಕೊಳ್ಳುವ ದೀನಧ್ವನಿ ಲೇಖಕನಿಗೆ ಬೆರಗು ತರಿಸುತ್ತದೆ. ತಾಯ್ತನದ ವಾತ್ಸಲ್ಯದ ಮುಂದೆ ದೇವರು ಕಹಿಯಾದ ಸತ್ಯ ಗೋಚರಿಸಿ ಅಮಾಯಕರನ್ನು ಬಲಿ ಪಡೆವ ಸ್ಫೋಟ ಸಂಸ್ಕೃತಿ ಅತ್ಯಂತ ಖೇದವಾಗಿ ತೋರುತ್ತದೆ.
ಮತ್ತೊಂದು ಕತೆ ಪಚ್ಚೆ ರಂಗೋಲಿಯಲ್ಲಿ ಜೀನತಕ್ಕ ಮನೆಯ ಅಂಗಳದಲ್ಲಿ ರಂಗೋಲಿಯನ್ನು ಹಾಕಿದರೆ ತಪ್ಪು, ಆದರೆ ಕೈಮೇಲೆ ಹಾಕುವುದು ತಪ್ಪಲ್ಲ. ಧರ್ಮಗಳ ನಡುವಣ ಅಂತರ ಇಷ್ಟೇನಾ? ಈ ಕ್ಷುಲ್ಲಕ ಕಾರಣಕ್ಕಾಗಿಯೇ ಮತೀಯ ಕಲಹಗಳು, ಕೋಮು ಸಂಘರ್ಷಗಳು ಜರುಗುತ್ತಿವೆಯಾ ಎಂದು ಪ್ರಶ್ನಿಸುವ ಪರಿ ಎಂಥವರನ್ನು ಕಲಕುತ್ತದೆ. ಶರೀಫರ ಹುಟ್ಟಿದೂರಿಗೆ ಅಂಟಿಕೊಂಡಿರುವ ಇನ್ನೊಂದು ಹಳ್ಳಿಯಲ್ಲಿ ಹುಟ್ಟಿದ ನಾನು ಶರೀಫರ ಕತೆಗಳಲ್ಲಿ ಪಾತ್ರಗಳಾಗಿ ಬರುವ ಅವರ ಬಾಲ್ಯದ ಗೆಳೆಯರಂಥವರನ್ನು ಹತ್ತಿರದಿಂದ ಕಂಡಿದ್ದೇನೆ. ಹಾಗಾಗಿ ಇಬ್ಬರ ಸಂವೇದನೆಗಳಲ್ಲಿ ಸಾಮ್ಯತೆ ಇದೆ. ಇಲ್ಲಿನ ಕತೆಗಳನ್ನು ಅತ್ಯಂತ ಪ್ರೀತಿಯಿಂದ ಓದಿದ ಅಂತಃಕರಣದ ಬಾಲ್ಯದ ಗೆಳೆಯ ಕತೆಗಾರ ವಸುಧೇಂದ್ರ, ಅಮರೀಶ ನುಗಡೋಣಿ, ಕಾರ್ಲು, ಪಲ್ಲವ ವೆಂಕಟೇಶ, ಆರೀಫ್ ರಾಜ, ಮುದಿರಾಜ್, ಡಿ ರವಿವರ್ಮ, ಶ್ರೀಕೃಷ್ಣ ಕುಲಕರ್ಣಿ, ಉದಯವಾಣಿಯ ಪೃಥ್ವಿ, ಸಂದೀಪ್ ನಾಯಕ ಮತ್ತು ಡಾಕ್ಟರ್ ವೆಂಕಿ. ಸಂಕಲನದ ಕೆಲವು ಕತೆಗಳನ್ನು ಪ್ರಕಟಿಸಿದ ನಾಡಿನ ಖ್ಯಾತ ಪತ್ರಿಕೆಗಳಾದ ಉದಯವಾಣಿ ದೀಪಾವಳಿ ವಿಶೇಷಾಂಕ, ಮಯೂರ, ಸಖಿ ಮತ್ತು ಕನ್ನಡದ ಕೋಗಿಲೆ ಇವರೆಲ್ಲರಿಗೂ ನೆನಕೆಗಳು. ಅತ್ಯಂತ ಪ್ರೀತಿಯಿಂದ ಕತೆಗಳನ್ನು ಅನುವಾದಿಸಲು ಒಪ್ಪಿಗೆ ನೀಡಿದ ಮೂಲ ಲೇಖಕ ವೇಂಪಲ್ಲಿ ಶರೀಫ್, ಬಾಳಸಂಗಾತಿ ಶ್ಯಾಮಲ, ಜೀವದ ಭೂಮಿ ಮತ್ತು ವಾತ್ಸಲ್ಯದ ತಂಗಿ ಶಶಿಕಲಾ ಮತ್ತು ಈ ಪುಸ್ತಕವನ್ನು ಪ್ರೀತಿಯಿಂದ ಪ್ರಕಟಿಸುತ್ತಿರುವ ನವಕರ್ನಾಟಕ ಪಬ್ಲಿಕೇಶನ್ಸ್ ಬೆಂಗಳೂರು ಇವರೆಲ್ಲರ ಪ್ರೀತಿಗೆ ಆಭಾರಿ. ಇಪ್ಪತ್ತೈದು ಹನ್ನೆರಡು ಎರಡ್ ಸಾವಿರದ ಹದಿನಾರು ಕ್ರಿಸ್ಮಸ್. ಸೃಜನ್. ಪರದೆ. ಅದು ನಮ್ಮನೆ. ಅದಕ್ಕೆ ಮೂರು ಕೋಣೆಗಳಿವೆ. ಮೊದಲನೆಯದು ತೆರೆದ ಕೋಣೆ. ಅದಕ್ಕೊಂದು ಶಟರ್ ಹಾಕಿಸಬೇಕೆಂದು ಹಾಗೆಯೇ ಬಿಟ್ಟಿದ್ದ ಅಪ್ಪ.
Sample complete. Ready to continue?